ಜಾದೂಗಾರನೊಬ್ಬ ಕೆಲವು ಜನರ ಮುಂದೆ ಪ್ರಸಿದ್ಧ ಇಂಡಿಯನ್ ರೋಪ್ ಟ್ರಿಕ್ ಅನ್ನು ಪ್ರದರ್ಶಿಸಿದ. ಒಂದು ಹಗ್ಗವನ್ನು ಮೇಲೆಸೆದು ಅದನ್ನು ಹತ್ತಿ ಜನರು ನೋಡುತ್ತಿದ್ದಂತೆಯೇ ಮಾಯವಾದ. ಪ್ರೇಕ್ಷಕರಿಗೆ ಅವನು ಕಣ್ಮರೆಯಾಗಿದ್ದರೂ ಅವರಿಗೆ ಕಾಳಗದ ಶಬ್ದಗಳು ಕೇಳಿಬಂದವು. ನಂತರ ಅವನ ದೇಹ ಚೂರು ಚೂರಾಗಿ ಕೆಳಗೆ ಬೀಳುತ್ತಿರುವುದನ್ನು ನೋಡಿದರು. ಸ್ವಲ್ಪ ಸಮಯದ ನಂತರ ಅವನು ಯಾವ ಗಾಯವೂ ಇಲ್ಲದೆ ಲವಲವಿಕೆಯೊಂದಿಗೆ ಅವರ ಮುಂದೆ ಕಾಣಿಸಿಕೊಂಡ. ಇದೆಲ್ಲವೂ ನನ್ನ ಇಂದ್ರಜಾಲ ಶಕ್ತಿಯಿಂದಾಗಿದೆ, ವಾಸ್ತವವಾಗಿ ಅಲ್ಲಿದ್ದವನು ಕೇವಲ ನಾನೊಬ್ಬನೇ ಎಂದು ಸ್ತಬ್ಧರಾಗಿದ್ದ ಪ್ರೇಕ್ಷಕರಿಗೆ ಮಾಂತ್ರಿಕ ವಿಶದಪಡಿಸಿದ. ಕೆಲವು ನಾಸ್ತಿಕರು ಒಂದು ಮಡಿಕೆ ತಯಾರಿಸಲು ಕುಂಬಾರನಿಗೆ ಮಣ್ಣು, ಕುಳಿತುಕೊಳ್ಳಲು ಒಂದು ಸ್ಥಳ ಮತ್ತು ಅವನ ಚಕ್ರ ಮುಂತಾದ ಸಲಕರಣೆಗಳು ಅಗತ್ಯ. ದೇವರು ಬ್ರಹ್ಮಾಂಡವನ್ನು ಸೃಷ್ಟಿಸಿದನೆನ್ನುತ್ತಾರೆ. ದೇವರಿಗದು ಅಸಾಧ್ಯ. ಏನೇ ಇರಲಿ, ಪ್ರಪಂಚ ಹುಟ್ಟುವುದಕ್ಕೆ ಮುಂಚಿತವಾಗಿ ಅವನಿಗೆ ಜಗತ್ತನ್ನು ರೂಪಿಸುವ ಮೂಲ ವಸ್ತುಗಳು, ಆ ವಸ್ತುಗಳನ್ನು ಸಂಸ್ಕರಿಸುವ ಸಾಧನಗಳು ಮತ್ತು ಅವನಿಗೆ ಕುಳಿತುಕೊಳ್ಳಲು ಒಂದು ಸ್ಥಳ ಇವಾವುವೂ ಇರಲಿಲ್ಲ ಎಂದೆಣಿಸುತ್ತಾರೆ. ಈ ಆಕ್ಷೇಪಣೆ ಅಸಮರ್ಥನೀಯ. ಈ ಹಿಂದೆ ವಿವರಿಸಲ್ಪಟ್ಟ ಜಾದೂಗಾರನು ತಾನಿದ್ದ ನೆಲದ ಮೇಲಿಂದ ಅಲುಗಾಡಲಿಲ್ಲ. ಆದರೂ ಬಹುಶಃ ಮಾಂತ್ರಿಕನು ಪ್ರೇಕ್ಷಕರಿಗೆ ಕಣ್ಣುಕಟ್ಟು ಮೋಡಿ ಮಾಡಿದ್ದರಿಂದ ಅವರು ತಮ್ಮನ್ನು ಬೆರಗಾಗಿಸುವ ಪ್ರದರ್ಶನವನ್ನು ನೋಡಿದರು. ಅದೇ ರೀತಿ ಅತಿದೊಡ್ಡ ಜಾದೂಗಾರನಾದ ದೇವರು ಮೂಲ ವಸ್ತುಗಳ, ಉಪಕರಣಗಳ ಅಥವಾ ಸ್ಥಳದ ಅಗತ್ಯವಿಲ್ಲದೆ ತನ್ನ ಮಾಯೆಯ ಶಕ್ತಿಯಿಂದ ಜಗತ್ತನ್ನು ತೋರ್ಪಡಿಸುತ್ತಾನೆ. ಇಟ್ಟಿಗೆ ಹಾಗೂ ಕಲ್ಲರಗುಗಳ ಸಹಾಯವಿಲ್ಲದೆ ಮನೆಗಳು ಹಾಗೂ ರಸ್ತೆಗಳನ್ನೊಳಗೊಂಡ ಕನಸಿನ ಜಗತ್ತನ್ನು ಸೃಷ್ಟಿಸಲು ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಸಾಧ್ಯವಿಲ್ಲ. ಅಂದ ಮೇಲೆ ಹೊರಗಿನ ವಸ್ತುಗಳಿಲ್ಲದೆ ಪ್ರಪಂಚವನ್ನು ಪ್ರಕಟಪಡಿಸುವ ದೇವರ ಸಾಮರ್ಥ್ಯದ ವಿಷಯದಲ್ಲಿ ಆಶ್ಚರ್ಯವೇಕೆ?